ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಮಾತಾಡ್ತಾ ಇರೋ ಟಾಪಿಕ್ ಏನಂದರೆ ಆಕ್ಯುಪ್ರೆಷರ್. ನೀವು ಇದನ್ನು ಕೇಳಿರ್ಬೋದು. ಇದೊಂದು ಚಿಕಿತ್ಸಾ ಪದ್ಧತಿ, ಒಂದು ಟ್ರೀಟ್ಮೆಂಟ್ ಕೊಡುವಂಥ ಒಂದು ಪದ್ಧತಿ. ಏನಂದರೆ ಈ ಏನು ಅಲೋಪತಿ ಮತ್ತು ಇಂಗ್ಲೀಷ್ ಮೆಡಿಸಿನ್ಸ್ ಅಂತ ಏನು ಹೇಳ್ತೀವಿ, ಅದು ಇಂಟ್ರಡ್ಯೂಸ್ ಆಗೋಕ್ಕೂ ಮುಂಚೆ ಬೇಕಾದಷ್ಟು ಏನಂದರೆ ಸಾಂಪ್ರದಾಯಿಕ ಚಿಕಿತ್ಸಾ ಪದ್ಧತಿಗಳು ಮುಂಚೆ ಇದ್ವು. ಅಂದರೆ ನ್ಯಾಚುರಲ್ಲಾಗಿ ಯಾವ ರೀತಿ ಮನುಷ್ಯನ ದೇಹಕ್ಕೆ ಬಂದಿರುವಂಥ ಕಾಯಿಲೆಗಳನ್ನು ಗುಣಪಡಿಸ್ಕೋಬೋದು ಅನ್ನೋದಕ್ಕೆ ಕೆಲವೊಂದು ಪದ್ಧತಿಗಳಿತ್ತು. ಅದರಲ್ಲಿ ಈ ಪದ್ಧತಿ ಕೂಡ ಒಂದು. ಇದು ಮೂಲ ಚೈನಾ ದೇಶದ್ದು ಅಂತ ಹೇಳ್ತಾರೆ. ಅಂದರೆ ಇದು ಬೇಸ್ ಏನಿದೆ ಅದು ರಿಫ್ಲೆಕ್ಸಾಲಜಿ ಅಂತ ಹೇಳ್ತಾರೆ. ಅಂದರೆ ಒಂದು ಪಾಯಿಂಟಲ್ಲಿ ಒಂದು ಪ್ರೆಷರ್ ಕೊಟ್ಟರೆ ಇನ್ನೊಂದು ಪಾಯಿಂಟಲ್ಲಿ ಅದರ ಪರಿಣಾಮ ಗೊತ್ತಾಗುವಂಥದ್ದು. ಇದು ಆ ರೀತಿಯ ಚಿಕಿತ್ಸಾ ಪದ್ಧತಿ. ಮತ್ತು ನಮ್ಮ ದೇಹದಲ್ಲಿ ಯಾವ್ಯಾವ ರೀತಿ ಕಾಯಿಲೆಗಳಿದ್ದಾವೆ ಅನ್ನೋದಕ್ಕೆ ಒಂದು ರೀತಿ ಮ್ಯಾಪಿಂಗ್ ಇರುತ್ತೆ ಈ ಚಿಕಿತ್ಸಾ ಪದ್ಧತಿಯಲ್ಲಿ. ಈಗ ನಮಗೆ ಹೇಗೆ ಭಾರತದಲ್ಲಿ ಆಯುರ್ವೇದ ಹೆಂಗೆ ಹಿಂದಿನಿಂದನೂ ಇದ್ದಾವೋ ಅದೇ ರೀತಿ ಚೈನಾದಲ್ಲೂ ಕೂಡ ಈ ರೀತಿ ಒಂದು ಚಿಕಿತ್ಸಾ ಪದ್ಧತಿ ಇದೆ. ಇದು ಚೈನಾದ ಸಾಂಪ್ರದಾಯಿಕ ಚಿಕಿತ್ಸೆ ಕ್ರಮದಲ್ಲಿ ಒಂದು. ಆಕ್ಯುಪ್ರೆಷರನ್ನು ಇವಾಗ ಎಲ್ಲ ಜಗತ್ತಿನಲ್ಲಿ ಎಲ್ಲ ಕಡೆಗೂ ಒಂದು ರೀತಿ ಸ್ಟಡಿ ಮಾಡಲಾಗ್ತಾ ಇದೆ. ಭಾರತದಲ್ಲೂ ಕೂಡ ಇದನ್ನು ಸ್ಟಡಿ ಮಾಡಲಾಗ್ತಾ ಇದೆ. ನೀವು ಕೂಡ ಆಕ್ಯುಪ್ರೆಷರ್ ಬಗ್ಗೆ ಕೇಳಿರ್ಬೋದು. ಇದಕ್ಕೆಲ್ಲ ಕ್ಲಾಸಸ್ ಕೂಡ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಅಂದರೆ ನಮ್ಮ ದೇಹದಲ್ಲಿ ಏನೇನು ಅಂಗಾಂಗಗಳಿದಾವಲ್ಲ ಅದೆಲ್ಲದರ ಎಂಡಿಂಗ್ ಪಾಯಿಂಟ್ ಅಂದರೆ ಕೆಲವೊಂದು ಪಾಯಿಂಟ್ ಏನಿರುತ್ತೆ ಅದು ನಮ್ಮ ಅಂಗೈಯಲ್ಲಿ ಮತ್ತು ಅಂಗಾಲಲ್ಲಿ ಇರುತ್ತೆ ಅನ್ನೋದು ಈ ಚಿಕಿತ್ಸಾ ಪದ್ಧತಿಯಲ್ಲಿ ಹೇಳ್ಕೊಡ್ತಾರೆ. ಅಂದರೆ ನಮ್ಮ ಕೈಯಲ್ಲಿ ಯಾವ್ಯಾವ ಪಾಯಿಂಟಲ್ಲಿ ನಮ್ಮ ಯಾವ್ಯಾವ ಅಂಗಾಂಗಗಳ ಒಂದು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ ಅನ್ನೋದನ್ನು ಹೇಳ್ಕೊಡ್ತಾರೆ. ಆಮೇಲೆ ದೇಹದೊಳಗಿರುವಂಥ ಸಣ್ಣ ಸಣ್ಣ ಏನು ರೋಗಗಳಿರುತ್ತೆ, ನೋವುಗಳಿರುತ್ತೆ, ಕೆಲವೊಂದು ಒತ್ತಡಗಳಿರುತ್ತೆ, ಅದನ್ನು ಸುಲಭವಾಗಿ ಈ ಚಿಕಿತ್ಸಾ ಪದ್ಧತಿಯಿಂದ ನಾವು ಪರಿಹಾರ ಮಾಡ್ಕೋಬೋದು ಅನ್ನೋದನ್ನು ಈ ಚಿಕಿತ್ಸಾ ಪದ್ಧತಿಯಲ್ಲಿ ಯಾವ ರೀತಿ ಅನ್ನೋದನ್ನು ಹೇಳ್ಕೊಡಲಾಗುತ್ತೆ. ಆಗಲೇ ಹೇಳ್ದಂಗೆ ಈ ಆಕ್ಯುಪ್ರೆಷರ್ನಲ್ಲಿ ನಮ್ಮ ದೇಹದಲ್ಲಿ ಕೆಲವೊಂದು ಅಂಗಗಳ ಕೇಂದ್ರ ಮತ್ತು ಹಾಗೂ ಕೆಲವೊಂದು ಬಿಂದುಗಳ ಮೇಲೆ ಲಘುವಾಗಿ ಅಂದರೆ ಸಣ್ಣದಾಗಿ ಒತ್ತಡ ಹಾಕಿದರೆ ಇದರಿಂದ ಆ ಕೇಂದ್ರಗಳ, ಆ ಬಿಂದುಗಳಿಗೆ, ಆ ಪಾಯಿಂಟ್ಗಳಿಗೆ ಸಂಬಂಧಪಟ್ಟಿರುವಂಥ ಅಂಗಾಂಗಗಳು, ಸ್ನಾಯುಗಳು ಪ್ರತಿಕ್ರಿಯೆ ಕೊಡ್ತವೆ. ಆ ಪಾಯಿಂಟಿಗೆ ಒತ್ತಿದಾಗ ಆ ಪರ್ಟಿಕ್ಯುಲರ್ ಅಂಗಾಂಗ ಪ್ರತಿಕ್ರಿಯೆ ಕೊಡುತ್ತೆ.
ನಮ್ಮ ದೇಹ ಇರುತ್ತಲ್ಲ, ಅಂದರೆ ನಾವು ಹೇಗೆ ಪ್ರಾಣಶಕ್ತಿ ಅಂತೀವೋ ಅವರು ಹಾಗೆ ಚೀ ಶಕ್ತಿ ಅಂತ ಹೇಳ್ತಾರೆ. ಅದರಿಂದ ರಚಿಸಲ್ಪಟ್ಟಿದೆ. ಇದು ನಮ್ಮ ದೇಹದಲ್ಲಿ ಒಂದು ರೀತಿ ಅಗೋಚರವಾದ ಒಂದು ನಮ್ದು ಹೇಗೆ ನರ್ವಸ್ ಸಿಸ್ಟಮ್ ಇರುತ್ತಲ್ಲ ಆ ರೀತಿ ಇರುತ್ತೆ, ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ ಅನ್ನೋ ರೀತಿ ಇರುತ್ತೆ. ಸೊ ಒಂದು ಇದೇನಿದು ಈ ನಾಡಿಗಳೆಲ್ಲ ಇರುತ್ತಲ್ಲ, ಈ ಪ್ರಾಣಶಕ್ತಿ ಅಥವಾ ಚೀ ಶಕ್ತಿ ಅನ್ನೋದು ಈ ನಾಡಿಗಳಲ್ಲೆಲ್ಲ ಸರಾಗವಾಗಿ ಹರಿದ್ರೆ ನಮಗೆ ಯಾವುದೇ ರೋಗ ಇರಲ್ಲ. ಎಲ್ಲಾದರೂ ಒಂದು ಕಡೆ ಬ್ಲಾಕೇಜಸ್ ಆದರೆ ಅಲ್ಲಿ ನಮಗೆ ಕಾಯಿಲೆಗಳು ಬರ್ತವೆ ಅನ್ನೋದು ಒಂದು ಬೇಸಿಕ್ ಪಾಯಿಂಟ್. ಇದನ್ನು ಆಯುರ್ವೇದದಲ್ಲೂ ಕೂಡ ಹೇಳ್ತಾರೆ. ಅದನ್ನು ನಾಡಿ ಶುದ್ಧಿ ಮಾಡಲಿಕ್ಕೆ ಬೇರೆ ಬೇರೆ ಪದ್ಧತಿಗಳಿವೆ. ಇಲ್ಲಿ ಆಕ್ಯುಪ್ರೆಷರಲ್ಲಿ ಏನಿದೆ, ಈ ನಾವು ಬೇರೆ ಬೇರೆ ಏನು ಪ್ರೆಷರ್ ಪಾಯಿಂಟಲ್ಲಿ ಲಘುವಾಗಿ ಪ್ರೆಷರ್ ಕೊಡಬೇಕು ಅಂತ ಹೇಳ್ಕೊಡ್ತಾರೆ. ಇದು ನೀವು ಪರ್ಟಿಕ್ಯುಲರ್ ಅಂಗಾಂಗಗಳಿಗೆ ಸಂಬಂಧಪಟ್ಟ ಆ ಪಾಯಿಂಟ್ಸ್ ಏನಿರುತ್ತೆ ಅದರಲ್ಲಿ ಪ್ರೆಷರ್ ಹಾಕ್ತಾ ಇದ್ದರೆ ಆ ಅಂಗಾಂಗಕ್ಕೆ ಅಂದರೆ ಆ ಆರ್ಗನ್ಗೆ ಸಂಬಂಧಪಟ್ಟಂಥ ನರಗಳು ನಿಮಗೆ ರೆಸ್ಪಾನ್ಸ್ ಮಾಡ್ತವೆ. ಮತ್ತು ಅಲ್ಲಿದ್ದಂಥ ಸ್ನಾಯು ಸೆಳೆತ ಮತ್ತು ನೋವು ಏನಿದೆಯೋ ಅದು ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಈ ಆಕ್ಯುಪ್ರೆಷರಲ್ಲಿ ಸ್ಟಡಿ ಮಾಡಿದ್ದಾರೆ. ಇನ್ನೊಂದೇನೆಂದರೆ, ನಮಗೆ ತುಂಬ ಈಗಿನ ಕಾಲದಲ್ಲಿ ತುಂಬ ಒಂದು ಇಶ್ಯೂ ಅಂತ ಹೇಳಿದರೆ ಅದು ಸ್ಟ್ರೆಸ್. ಸ್ಟ್ರೆಸ್ ಮ್ಯಾನೇಜ್ಮೆಂಟಿಗೆ ಕೂಡ ಇಲ್ಲಿ ಒಳ್ಳೆ ಒಂದು ಉತ್ತಮ ಒಂದು ಪರಿಹಾರವನ್ನು ಕೂಡ ಕೊಡ್ತಾರೆ. ಇನ್ನೊಂದು ಏನಂದರೆ ರಕ್ತದೊತ್ತಡ. ರಕ್ತದೊತ್ತಡ ಅಂದರೆ ತುಂಬ ಟೆನ್ಷನ್ ಮಾಡ್ಕೊಂಡಿರೋದು, ಸ್ಟ್ರೆಸ್ ರಿಲೇಟೆಡ್ ಬ್ಲಡ್ ಪ್ರೆಷರ್ ಆ ರೀತಿ ಏನಾರು ಇದ್ದರೆ ಅದಕ್ಕೆ ಕೂಡ ರೆಗ್ಯುಲರಾಗಿ ಆಕ್ಯುಪ್ರೆಷರನ್ನು ಪ್ರಾಕ್ಟೀಸ್ ಮಾಡೋದನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಪ್ರೆಷರ್ ಪಾಯಿಂಟ್ ಇರುತ್ತೆ ಅದಕ್ಕೆ ಪ್ರೆಸ್ ಮಾಡೋದನ್ನು ರೆಕಮೆಂಡ್ ಮಾಡ್ತಾರೆ. ಇನ್ನೊಂದು ತುಂಬ ಪರಿಣಾಮಕಾರಿಯಾಗಿ ಕಂಡು ಬರೋದು ಏನಂದರೆ, ಈ ಸ್ನಾಯು ಸೆಳೆತ ಇದ್ದರೆ, ಅಂದರೆ ಎಲ್ಲಾದರೂ ಒಂದು ಅಂಗಾಂಗಕ್ಕೆ ನೋವಿದ್ದರೆ ಅಲ್ಲಿ ಆ ನೋವಿಗೆ ಸಂಬಂಧಪಟ್ಟಂಥ ಯಾವ ಅಂಗಕ್ಕೆ ನೋವಾಗಿರುತ್ತೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರೆಷರ್ ಪಾಯಿಂಟ್ಸಿಗೆ ಪದೇ ಪದೇ ಅಂದರೆ ಒಂದು ನಿರ್ದಿಷ್ಟ ಇದರಲ್ಲಿ ಒತ್ತಡ ಹಾಕ್ತಾ ಇದ್ದರೆ, ಅಂದರೆ ಅದೇ ಪರ್ಟಿಕ್ಯುಲರ್ ಪ್ರೆಷರ್ ಪಾಯಿಂಟಲ್ಲಿ ಮೃದುವಾಗಿ ಒತ್ತಡ ಹಾಕ್ತಾ ಇದ್ದರೆ ಅದರಿಂದ ಕೂಡ ಈ ಸ್ನಾಯು ಸೆಳೆತ ಮತ್ತು ಆ ಪರ್ಟಿಕ್ಯುಲರ್ ಅಂಗಾಂಗಕ್ಕೆ, ಈಗ ತಲೆನೋವು ಇದ್ದರೆ ತಲೆನೋವಿಗೆ ಸಂಬಂಧಪಟ್ಟ ಪ್ರೆಷರ್ ಪಾಯಿಂಟು, ಕಾಲು ನೋವಿದ್ದರೆ ಕಾಲು ನೋವಿಗೆ ಸಂಬಂಧಪಟ್ಟಿದ್ದು, ಈ ರೀತಿ ಅದನ್ನು ಪ್ರಯೋಗ ಮಾಡಿ ನೀವು ನೋಡ್ಬೋದು. ಮೊದಲನೇದಾಗಿ ಏನಂದರೆ ಇದಕ್ಕೆಲ್ಲ ಕ್ಲಾಸಸ್ ಇರುತ್ತೆ. ಆ ಕ್ಲಾಸಸ್ಸಿಗೆ ಹೋಗಿ ನೀವು ಟ್ರೈ ಮಾಡಬೇಕು, ನಿಮ್ಮಷ್ಟಕ್ಕೆ ನೀವೇ ಟ್ರೈ ಮಾಡೋದು ಅಷ್ಟು ಒಳ್ಳೆಯದಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆಕ್ಯುಪ್ರೆಷರ್ನ ಇನ್ನೊಂದು ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಸರಿಯಾಗಿ ನೀವು ಬಳಸ್ಕೊಂಡ್ರೆ ದೇಹದಲ್ಲಿ ರಕ್ತ ಸಂಚಾರ ಸುಗಮವಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಏನಂದರೆ ಆವಾಗಲೇ ನಾವು ಆಯುರ್ವೇದದಲ್ಲಿ ಕೇಳಿರ್ಬೋದು, ನಮ್ಮ ನಾಡಿಗಳಿರುತ್ತೆ, ನಾಡಿಗಳು ಸಕ್ರಿಯವಾಗಿದ್ದರೆ, ಸರಿಯಾಗಿ ಎನರ್ಜಿ ಹರಿತಾ ಇದ್ದರೆ, ಅಂದರೆ ರಕ್ತ ಸಂಚಾರ ಕೂಡ ಸರಿಯಾಗಿದ್ದರೆ ನಮಗೆ ರೋಗ ಇರೋದಿಲ್ಲ. ಈ ಆಕ್ಯುಪ್ರೆಷರಿಂದ ನಮ್ಮ ರಕ್ತ ಸಂಚಾರ ಸುಗಮವಾಗಿ ಆಗುತ್ತೆ. ಎಲ್ಲಿ ರಕ್ತ ಸಂಚಾರ ಸುಗಮವಾಗಿ ಆಗ್ತಾ ಇರುತ್ತೋ ಅಲ್ಲಿ ಅಂಗಾಂಗಗಳಲ್ಲಿ ಸ್ನಾಯು ಸೆಳೆತ ಆಗಿರ್ಬೋದು, ರೋಗಗಳಾದರೂ ಕಡಿಮೆ ಆಗುತ್ತೆ. ಇನ್ನೊಂದು ಮುಖ್ಯವಾಗಿ ಇದನ್ನು ಎಲ್ಲರೂ ಯಾಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂದರೆ, ಇದು ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ ಅಂತ. ಅಂದರೆ ರೆಗ್ಯುಲರ್ ಆಗಿ ಆಕ್ಯುಪ್ರೆಷರ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಸಣ್ಣ ಸಣ್ಣ ಏನು ನಾವು ವೆದರ್ ಚೇಂಜ್ ಆದಾಗ, ಮತ್ತು ಈಗ ಬೇರೆ ಬೇರೆ ರೀತಿ ಮಳೆ ಬಂದಾಗ ಕೆಲವ್ರಿಗೆ ತುಂಬ ಶೀತ ಆಗ್ಬಿಡುತ್ತೆ, ಆ ರೀತಿ ಎಲ್ಲ ಇದ್ದಾಗ ಇದು ಹೆಲ್ಪ್ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಇತ್ತೀಚೆಗೆಲ್ಲ ಅದಕ್ಕೋಸ್ಕರನೇ ಪ್ರಾಕ್ಟೀಸ್ ಮಾಡ್ತಾರೆ. ಅಂದರೆ ಒಂದು ಇಮ್ಯೂನ್ ಸಿಸ್ಟಮ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೋಸ್ಕರ ಎಲ್ಲರೂ ಇದನ್ನು ನಾನು ನೋಡಿದಂಗೆ ಸುಮಾರು ಜನ ಇದನ್ನು ಅಡಾಪ್ಟ್ ಮಾಡ್ಕೊಳ್ತಾ ಇದ್ರು. ಹಾಗಾಗಿ ಇದ್ರ ಬಗ್ಗೆ information ಕೊಡೋಣ ಅಂತ ನನಗೆ ಅನ್ನಿಸ್ತು. ಇನ್ನು ಕೆಲವು ಆಕ್ಯುಪ್ರೆಷರ್ನ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಅಂದರೆ ತುಂಬ ವರ್ಷದಿಂದ ಪ್ರಾಕ್ಟೀಸ್ ಮಾಡಿದವರು, ಅವರು ಕೆಲವೊಂದು ದೊಡ್ಡ ದೊಡ್ಡ ಕ್ಲೈಮ್ಸ್ ಮಾಡ್ಕೊತಾರೆ. ಅಂದರೆ ಕೆಲವೊಂದು ಕಾಯಿಲೆಗಳಿಗೂ ಕೂಡ ಪರಿಹಾರವನ್ನು ಕೊಡ್ಬೋದು ಅಂತ ಅವರು ಕ್ಲೇಮ್ ಮಾಡ್ತಾರೆ. ಆದರೆ ಅದಕ್ಕೆ ಯಾವುದೇ ರೀತಿಯ ನನಗೆ ಗೊತ್ತಿದ್ದ ಮಟ್ಟಿಗೆ ಸ್ಟಡಿ ಆಗಿದೆಯೋ ಇಲ್ಲೋ ಅನ್ನೋದು ನನಗೆ ಕಂಪ್ಲೀಟಾಗಿ ಗೊತ್ತಿಲ್ಲ. ಬೇರೆ ದೇಶಗಳಲ್ಲಿ ಸ್ಟಡಿ ಆಗ್ತಾ ಇರ್ಬೋದು, ಆದರೆ ನಮ್ಮ ದೇಶದಲ್ಲಿ ಏನು ಇಂಗ್ಲೀಷ್ ಚಿಕಿತ್ಸಾ ಪದ್ಧತಿ ಮತ್ತು ಆಯುರ್ವೇದಕ್ಕೆ ಇದಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತಾರೆ. ಇದು ಜಾಸ್ತಿ ಅಫಿಷಿಯಲ್ ಆಗಿ ಅದೇ ಇರೋದು. ಸೊ ಆಕ್ಯುಪ್ರೆಷರ್ ಅನ್ನೋದು ನಮ್ಮ ಏನು ವೈದ್ಯಕೀಯ ಪದ್ಧತಿ ಏನಿದೆ, ನಮ್ಮ ಏನು ಕಾನೂನು ಪ್ರಕಾರ ಒಪ್ಕೊಂಡಿರುವಂಥ, ಅಂದರೆ ಇಂಗ್ಲೀಷ್ ಮೆಡಿಸಿನ್, ಆಯುರ್ವೇದ ಈ ರೀತಿ ಏನು ಒಪ್ಕೊಂಡಿದ್ದೀವಿ, ಹೋಮಿಯೋಪತಿ ಆ ರೀತಿ ಕಾನೂನು ಅಂದರೆ ಒಂದು ರೀತಿ ಸ್ಟಡಿ ಆಗಿ ಹೌದು ಇದು ಒಂದು ಚಿಕಿತ್ಸಾ ಪದ್ಧತಿ ಅಂತ ನಮ್ಮ ಅಂದರೆ ಒಂದು ಗೌರ್ಮೆಂಟಿಗೆ ಒಂದು ಇದಿರಬೇಕಲ್ಲ, ಆ ರೀತಿ ಆಗಿದೆಯಲ್ಲೋ ಗೊತ್ತಿಲ್ಲ. ಬಟ್ ಆದರೆ ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಆಕ್ಯುಪ್ರೆಷರ್ನ. ಏನಂದರೆ ಇಮ್ಯುನಿಟಿ ಚೆನ್ನಾಗಾಗತ್ತೆ, ಬ್ಲಡ್ ಪ್ರೆಷರೆಲ್ಲ ಕಂಟ್ರೋಲ್ ಇರುತ್ತೆ ಅನ್ನೋದೊಂದು ರೀತಿ ನಂಬಿಕೆ ಬಂದಿದೆ. ಸೊ ನಿಮಗೆ ಆಕ್ಯುಪ್ರೆಷರ್ ಬಗ್ಗೆ ಎಷ್ಟು ಗೊತ್ತಿದೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ಒಂದ್ಸತಿ ತಿಳಿಸಿ. ಇನ್ನೂ ಆಕ್ಯುಪ್ರೆಷರ್ ಬಗ್ಗೆ ಸುಮಾರಷ್ಟು ಸ್ಟಡಿ ಆಗಿದೆ ಮತ್ತು ಕೆಲವೊಂದು ಇನ್ನೂ ಮಾಹಿತಿಗಳಿದೆ. ಆದರೆ ನನಗೆ ಏನಂದರೆ ನಾನಾಗೆ ಸೆಲ್ಫ್ ಸ್ಟಡಿ ಮಾಡ್ಕೊಂಡೆ, ನನಗೆ ಅನುಭವ ಆಗದೆ ಅದನ್ನು ಸಡನ್ನಾಗಿ ಒಂದು ವೀಡಿಯೋದಲ್ಲಿ ಮಾಡೋದು ಸರಿಯಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನಾನು ಸಣ್ಣ ಇಂಟ್ರೊಡಕ್ಷನ್ ಥರ ಮಾತ್ರ ಕೊಟ್ಟಿದ್ದೀನಿ. ಅಂದರೆ ಇಮ್ಯುನಿಟಿ ಬೂಸ್ಟಿಂಗಿಗೆ, ಸ್ಟ್ರೆಸ್ ಕಂಟ್ರೋಲ್ಗೆ, ಸ್ನಾಯು ಸೆಳೆತ ಆ ರೀತಿ ಹೆಲ್ಪ್ ಆಗುತ್ತೆ ಅನ್ನೋದು ಮಾತ್ರ ಒಂದು information ಕೊಟ್ಟಿದ್ದೀನಿ.
ಬೇರೆ ಬೇರೆ ಇನ್ನೂ ಏನು ಬೆನಿಫಿಟ್ಸ್ ಇರುತ್ತೆ ಅನ್ನೋದನ್ನು ಸ್ವಲ್ಪ ಎಕ್ಸ್ಪರ್ಟ್ ಒಪಿನಿಯನ್ ತೊಗೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆಮೇಲೆ ಇದನ್ನು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಕ್ಲಾಸಸ್ನ ಅಟೆಂಡ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇದಿಷ್ಟು Accupressure ಬಗ್ಗೆ ಇದ್ದಂಥ ಒಂದು ಸಣ್ಣ ಮಾಹಿತಿ, ಅಂದರೆ ಒಂದು ಇಂಟ್ರೊಡಕ್ಷನ್ ಥರ ಅಂತ ಹೇಳ್ಬೋದು. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡಬಹುದು ಅನ್ನೋದನ್ನು ಕಮೆಂಟ್ಸ್ನಲ್ಲಿ ದಯವಿಟ್ಟು ತಿಳಿಸಿ. Thank you so much for watching.